ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಇವರ ಸಹಯೋಗದೊಂದಿಗೆ ಪದವಿ ಹಂತದ ವಿದ್ಯಾರ್ಥಿಗಳಿಗೆ ಡಿಜಿಟಲ್ ಲರ್ನಿಂಗ್ ಮುಖಾಂತರ L M S learning management system ಮುಖಾಂತರ ವಿನೂತನವಾದಂಥ ಒಂದು ಕಲಿಕಾ ಕಾರ್ಯಕ್ರಮವನ್ನು ಕಾಲೇಜು ಶಿಕ್ಷಣ ಇಲಾ ಇಲಾಖೆ ಅನುಷ್ಠಾನಗೊಳಿಸ್ತಾ ಇದ್ದು, ಇದರ ಅಂಗವಾಗಿ ಇಂದು ತುಮಕೂರು ವಿಶ್ವವಿದ್ಯಾನಿಲಯ ನಿಗದಿಪಡಿಸಿರುವಂತಹ ದ್ವಿತೀಯ ಬಿ ಕಾಮ್ ಮೂರನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಇಟ್ಟಿರುವಂತಹ ಸಾರಾ ಅಬೂಬ್ಕರ್ ಅವರು ರಚಿಸಿರುವಂತಹ ಚಂದ್ರಗಿರಿ ತೀರದಲ್ಲಿ ಎಂಬ ಕಾದಂಬರಿಯ ಸೆಷನ್ ಏಳರ ಭಾಗವನ್ನು ಈ ದಿನ ಅಧ್ಯಯನ ಮಾಡೋಣ. ಈಗಾಗಲೇ ಆರರ ಒಂದು ಸೆಷನ್ನಲ್ಲಿ ಜಮೀಲಾಳ ವಿವಾಹ ಪ್ರಸ್ತಾಪವೂ ಕೂಡ ಆಯಿತು. ಮತ್ತು ಹಣ ಕೇಳಲು ಹೋದಂತಹ ಖಾನನಿಗೆ ಆದಂಥ ಒಂದು ಮುಖಭಾವ ಅಥವಾ ಮುಖಭಂಗದಿಂದಾಗಿ ಅವರ ಒಂದು ವೈವಾಹಿಕ ಸಂಬಂಧಗಳಲ್ಲಿ ಬಿರುಕು ಉಂಟಾಗಿದ್ದನ್ನು ನಾವು ಈ ಹಿಂದಿನ ಸೆಷನ್ಗಳಲ್ಲಿ ನೋಡಿದ್ದೇವೆ. ಈಗ ಮುಂದುವರಿದಂತೆ ಏಳರ ಒಂದು ಸೆಷನ್ನಲ್ಲಿ ನಾವು ಆತಂಕಕ್ಕೀಡಾದ ರಶೀದನ ಒಂದು ಮನಸ್ಥಿತಿಯ ಬಗ್ಗೆ ಅಧ್ಯಯನ ಮಾಡಬೇಕಾಗಿದೆ. ಇದರಲ್ಲಿ ಯಾಕೆ ಅವನ ಒಂದು ಮನಸ್ಥಿತಿ ಹಾಗಾಯಿತು, ಯಾಕೆ ಆತಂಕಕ್ಕೆ ಒಳಗಾದ ರಶೀದ್, ಇದರ ಹಿನ್ನೆಲೆ ಏನು ಅನ್ನೋದಾದರೆ, ಹೀಗೆ ನಾವು ತಿಳ್ಕೊಂಡಂತೆ ಆರರ ಸೆಷನ್ನಲ್ಲಿ ಬಂದಂಥ ಒಂದಿಷ್ಟು ಭಾಗವನ್ನು ನಾವು ಮೆಲುಕು ಹಾಕೋಣ. ಈಗಾಗಲೇ ಖಾನ್ನ ಕುಟುಂಬದಲ್ಲಿ ಜಮೀಲಾಳ ಒಂದು ವಿವಾಹದ ಪ್ರಸ್ತಾಪ ಆಗಿರುವಂಥದ್ದು, ಅದಕ್ಕೋಸ್ಕರ ಹಣದ ಹೊಂದಾಣಿಕೆ ಮಾಡೋದಕ್ಕೆ ತನ್ನ ಬಳಿಯಲ್ಲಿ ಹಣವಿಲ್ಲದ ಕಾರಣದಿಂದ ರಶೀದನ ಹತ್ತಿರ ಕೇಳಿ ಪಡೆಯೋಣ ಎಂದು ಮಣಿಪುರಕ್ಕೆ ಖಾನ್ ಬರ್ತಾನೆ. ಅಲ್ಲಿ ತನ್ನ ಬಳಿ ಹಣವಿಲ್ಲವೆಂದು ರಶೀದ್ ಅಸಹಾಯಕತೆಯನ್ನು ತೋಡಿಕೊಂಡಾಗ ಅದನ್ನು ಅರ್ಥೈಸಿಕೊಳ್ಳಲಾರದಂತಹ ಖಾನ್ ಕಾವಳ್ಳಿಗೆ ಹಿಂತಿರುಗಿ ಅಲ್ಲಿಂದ ತನ್ನ ಮಗಳಾದಂತಹ ನಾದಿರಳನ್ನು ರಶೀದನಿಗೆ ಹೇಳಿದಂತ ಹೇಳದಂತೆ ತನ್ನ ಒಂದು ಕಿಳಿಯೂರಿಗೆ ಕರೆದುಕೊಂಡು ಬಂದು ತನ್ನ ಹಠ ಸಾಧನೆ ಮಾಡುವಂತಹ ಒಂದು ವಿಚಾರವನ್ನು ತಿಳ್ಕೊಂಡಿದ್ದು. ಈಗ ಖಾನ್ ಮಾಡಿರುವಂತಹ ಈ ಒಂದು ಸಂದರ್ಭ ಅಥವಾ ಅವನು ಉಂಟು ಮಾಡಿರುವಂತಹ ಈ ಪ್ರಕ್ಷುಬ್ಧವಾದಂತಹ ವಾತಾವರಣವನ್ನು ಮನಸಾರೆ ಮತ್ತು ಕಣ್ಣಾರೆ ಕಂಡಂಥ ರಶೀದ್ ತುಂಬ ಆತಂಕಕ್ಕೆ ಒಳಗಾಗಿದ್ದಾನೆ. ಈಗ ಆತ ಮಾವನ ಹತ್ತಿರ ಆ ರೀತಿಯಲ್ಲಿ ನಾನು ವರ್ತಿಸಬಾರದಿತ್ತು, ಮಾವನಿಗೆ ಒಂದಿಷ್ಟು ಸಹಾಯ ಮಾಡಬೇಕಾಗಿತ್ತು, ಇಲ್ಲ ಅಂತಂತಂದರೆ ನಾದಿರಳ ಒಡವೆಗಳನ್ನು ಮಾರಾಟ ಮಾಡಿ ಹಣದ ಸಹಾಯ ಒಂದಿಷ್ಟಾದರೂ ಮಾಡಬೇಕಾಗಿತ್ತು, ನಾನು ನಡ್ಕೊಂಡಂತಹ ಒಂದು ರೀತಿ ನೀತಿ ಸರಿ ಇಲ್ಲ ಅಂತಂತೇಳ್ಬಿಟ್ಟು ಅವನು ತುಂಬ ಆತಂಕಕ್ಕೊಳಗಾಗಿ ಅಂಗಡಿಯನ್ನು ಇನ್ನೂ ಹೊತ್ತಿರುವ ಮುಂಚೆ ಅಥವಾ ಹೊತ್ತು ಮುಂಚೆನೇ ಬಾಗಿಲು ಹಾಕಿ ತನ್ನ ಮನೆಯತ್ತ ಸಾಕ್ತಾನೆ. ಆ ದಾರಿಯುದ್ದಕ್ಕೂ ಕೂಡ ತುಂಬ ಆಲೋಚನಾ ಮಗ್ನಾಗ್ತಾನೆ, ಯೋಚನಾ ಮಗ್ನಾಗ್ತಾನೆ. ನಾನು ಈ ರೀತಿ ಮಾಡಬಾರ್ದಾಯಿತು, ಮಾಮನನ್ನು ಅಥವಾ ಮಾವನನ್ನು ಎದುರು ಹಾಕಿಕೊಳ್ಳಬಾರ್ದಾಯಿತು, ಒಂದಿಷ್ಟಾದರೂ ಸಹಾಯ ಮಾಡಬೇಕಾಯಿತು ಎಂಬ ಈ ಒಂದು ಆತಂಕಕಾರಿಯಾದಂತಹ ಒಂದು ಮನಸ್ಥಿತಿಯನ್ನು ಹೊತ್ತು ತನ್ನ ಮನೆ ಕಡೆಯತ್ತ ಧಾವಿಸ್ತಾ ಇದ್ದಾನೆ. ಆನಂತರ ಕತೆ ಏನಾಯಿತು, ಮುಂದುವರಿದಂತಹ ಒಂದು ಸನ್ನಿವೇಶವನ್ನು ಈ ಸೆಷನ್ನಲ್ಲಿ ನೋಡ್ತಾ ಹೋಗೋಣ. ಇವತ್ತಿನ ಒಂದು ಸೆಷನ್ನಲ್ಲಿ ಪ್ರಮುಖವಾಗಿ ನಾವು ಏನನ್ನು ನೋಡ್ಬೋದು ಅಂತಂದರೆ, ಮಾವನೊಂದಿಗೆ ನಡೆದುಕೊಂಡ ವರ್ತನೆಗೆ ರಶೀದ್ನ ಒಂದು ವಿಷಾದವನ್ನು ಇಲ್ಲಿ ನಾವು ಕಾಣ್ಬೋದಾಗಿದೆ. ನಾನು ಆ ರೀತಿಯಲ್ಲಿ ವರ್ತಿಸಬಾರ್ದಾಯಿತು ಮಾವನ ಹತ್ತಿರ ಎಂಬ ಒಂದು ವಿಷಾದ ಮನೋಭಾವ ರಶೀದ್ನಲ್ಲಿ ಮೂಡಿದ್ದು, ಅದು ಮುಂದೆ ಯಾವ ರೀತಿ ಒಂದು ಪರಿಣಾಮವನ್ನು ಉಂಟು ಮಾಡ್ತತೆ ಅನ್ನೋದು ನಾವು ಕಾಣ್ತೀವಿ. ಇನ್ನು ಎರಡನೇ ವಿಚಾರವಾಗಿ ಮಾವನ ಹತ್ರ ನಡ್ಕೊಂಡಂತಹ ಒಂದು ಆ ಒಂದು ವರ್ತನೆ ಇದೆಯಲ್ಲ, ಅದರಿಂದ ಬೇಸತ್ತಂತಹ ರಶೀದ್ ತುಂಬ ಮಾನಸಿಕ ಒಂದು ತಳಮಳಕ್ಕೆ ಒಳಗಾಗ್ತಾನೆ. ಮನೆಗೆ ಬಂದ ನಂತರವೂ ಕೂಡ ಮನೆಯ ಒಂದು ವಾತಾವರಣ ಅಸ್ತವ್ಯಸ್ತವಾಗಿರುವಂಥದ್ದು, ಅಲ್ಲಿ ತನ್ನ ಪ್ರೀತಿಯ ಮಡದಿ ನಾದಿರಳು ಇಲ್ಲದಿರುವಂಥ ಒಂದು ಪರಿಸ್ಥಿತಿ, ಆ ಮಡದಿಯನ್ನು ತನ್ನ ಮಾವನಾದ ಖಾನ್ ಕರೆದುಕೊಂಡು ಹೋಗಿರುವಂಥ ಒಂದು ಆ ಒಂದು ಸ್ಥಿತಿಯನ್ನು ಗಮನಿಸಿದಂಥ ರಶೀದ್ ತುಂಬ ಮಾನಸಿಕವಾಗಿ ತಳಮಳಗೊಳ್ಳುವಂಥ ಒಂದು ಸ್ಥಿತಿಯನ್ನು ಅಧ್ಯಯನ ಮಾಡ್ಬೋದಾಗಿದೆ. ಆನಂತರ ಈ ಎಲ್ಲ ವಿಚಾರಗಳು ತಿಳಿದಂತಹ ಆಮೀನ್ ಅಮೀನು ಆಮೀನ್ ಅಮ್ಮನಿಗೂ ಕೂಡ ಬೀಗರ ಒಂದು ಮೂರ್ಖ ಒಂದು ಸಂಗತಿ ಅರಿವಿಗೆ ಬರುತ್ತೆ. ಎಲ್ಲೋ ಒಂದು ಕಡೆ ಖಾನ್ ದುಡುಕಿ ಬಿಟ್ನೇನೋ, ಬೀಗರು ದುಡುಕಿ ಬಿಟ್ರೇನೋ ಅಂತಂತೇಳ್ಬಿಟ್ಟು ಒಂದು ಪ್ರಶ್ನೆ ಆಮೀನಮ್ಮನಿಗೂ ಕೂಡ ಕಾಡುವಂಥದ್ದು.
ಈ ಎಲ್ಲ ಸಂಗತಿಗಳಿಂದ ರಶೀದ್ನ ಕುಟುಂಬ ಅಗ್ನಿಕುಂಡವಾಗಿ ಬೇಯಲ್ಪಡುವಂಥ ಒಂದು ಸಂದರ್ಭವನ್ನು ನಾವಿಲ್ಲಿ ಕಾಣ್ತೇವೆ. ಇತ್ತ ತಂದೆ ಮನೆಗೆ ಬಂದಂತಹ ನಾದಿರ ಅಲ್ಲಿ ಬೀಡು ಬೀಡಿ ಕಟ್ಟುವುದನ್ನು ಕಲಿತ ಮೇಲೆ ಇಂದಲ್ಲ ನಾಳೆ ನನ್ನ ಗಂಡ, ನನ್ನ ಅತ್ತೆಯು ನನ್ನನ್ನು ಕರೆದುಕೊಂಡು ಹೋಗಲಿಕ್ಕೆ ಬಂದೇ ಬರುತ್ತಾರೆ ಎಂಬ ಜಾತಕ ಪಕ್ಷಿಯಂತೆ ಕಾದು ಕುಳಿತಂಥ ನಾದಿರಿಗೆ ಒಂದು ಅತ್ತೆ ಮಾವ ಅಥವಾ ಅತ್ತೆ ಗಂಡ ಬರದೇ ಇರುವಂಥ ಒಂದು ಸನ್ನಿವೇಶವನ್ನು ಅರಿತಂಥ ನಾದಿರ ಅಥವಾ ಬೇಸತ್ತು ಪಟ್ಟುಕೊಳ್ಳುವಂಥದ್ದು ಅಥವಾ ಬೇಸರ ಪಟ್ಟುಕೊಳ್ಳುವಂಥ ವಿಚಾರವನ್ನು ನಾವು ನೋಡ್ತೇವೆ. ತರುವಾಯ ಪುರುಷಾಧಿಕಾರವನ್ನು ಪ್ರಶ್ನಿಸ್ತಾಳೆ ನಾದಿರ. ಪುರುಷರ ಅಧಿಕಾರ ಅಂದರೆ ಪುರುಷ ಪ್ರಾಬಲ್ಯವಾದಂಥ ಈ ಸಮಾಜವನ್ನು ಧಿಕ್ಕರಿಸಿ ಮಾತನಾಡುವಂಥ ನಾದಿರ ಒಂದು ವಿಚಾರಗಳು ಬರ್ತವೆ. ತರುವಾಯ ನಾದಿರಳ ಒಂದು ಮಾನಸಿಕ ಬೇಗುದಿ, ಬರಲೇ ಇಲ್ಲ, ಕೊನೆಗೆ ಇಂತಹ ಒಂದು ಸ್ಥಿತಿ ಬಂದಿತ್ತಲ್ಲ ಎಂದು ಮಾನಸಿಕವಾಗಿ ತಳಮಳಕ್ಕೆ ಒಳಗಾಗುವಂಥದ್ದು ನಾದಿರಳು. ಆಗ ಫಾತಿಮಳ ಅವಳು ಕೂಡ ಮಗಳಿಗೆ ಸಾಂತ್ವನ ನೀಡಲು ಆರಂಭಿಸುವಂಥ ವಿಚಾರಗಳು ಇಲ್ಲಿ ಕಂಡು ಬರ್ತವೆ. ಆನಂತರ ಜಮೀಲಳ ಒಂದು ವಿವಾಹ ಸಿದ್ಧತೆಗೆ ಬೇಕಾದಂತಹ ಹಣದ ಒಂದು ಹೊಂದಾಣಿಕೆಗೆ ತಮಗೆ ಜೀವನಾಧಾರವಾದಂಥ ಒಂದು ತೆಂಗಿನ ತೋಟವನ್ನು ಮಾರಾಟ ಮಾಡುವುದು, ಅದೂ ಕೂಡ ಕೊರತೆ ಉಂಟಾದಾಗ ನಾದಿರಳ ಒಡವೆಗಳನ್ನು ಮಾರಾಟ ಮಾಡಿ ಆ ಒಂದು ಜಮೀಲಳ ಮದುವೆಯ ಒಂದು ವ್ಯವಸ್ಥಿತೆಗೆ ವ್ಯವಸ್ಥೆಗೆ ಮ ಜಮೀಲಾಳ ಒಂದು ಮದುವೆಯ ಒಂದು ವ್ಯವಸ್ಥೆಗೆ ಆ ಖಾನ್ನ ಕುಟುಂಬ ತೊಡಗಿಸಿಕೊಳ್ಳುವುದನ್ನು ಇಷ್ಟು ವಿಚಾರಗಳನ್ನು ಇವತ್ತಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಈಗ ಒಂದೊಂದಾಗಿ ನೋಡ್ತಾ ಹೋದರೆ, ಮಾವನೊಂದಿಗೆ ನಡೆದುಕೊಂಡ ವರ್ತನೆಗೆ ರಶೀದ್ನ ವಿಷಾದ. ಈಗ ಮಾವ ಆ ರೀತಿಯಲ್ಲಿ ವರ್ತನೆ ಮಾಡಿದ್ದನ್ನು ಕಂಡು ರಶೀದ್ ತುಂಬ ಬೇಸರಗೊಂಡಿದ್ದ. ಈಗ ಸಂಜೆ ಮುಂಚೆನೆ ಅಂಗಡಿಯ ಬಾಗಿಲನ್ನು ಹಾಕಿ ತನ್ನ ಮನೆಯತ್ತ ಧಾವಿಸ್ತಾ ಇದ್ದಾನೆ. ದಾರಿಯುದ್ದಕ್ಕೂ ನಾನು ನನ್ನ ಮಾವನ ಬಳಿಯಲ್ಲಿ ಆ ರೀತಿಯಲ್ಲಿ ವರ್ತಿಸಬಾರದ ಬಾರದಿತ್ತು ಎಂದು ವಿಷಾದವನ್ನು ವ್ಯಕ್ತಪಡಿಸುತ್ತಾ ಹೋಗ್ತಾ ಇದ್ದಾನೆ. ಮಾವನಿಗೆ ನಾನು ಆ ರೀತಿಯಲ್ಲಿ ಹೇಳಬಾರದಿತ್ತು, ನಾದಿರಳ ಒಡವೆಯನ್ನು ಮಾರಾದರೂ ಕೂಡ ಒಂದಿಷ್ಟು ಹಣದ ಸಹಾಯವನ್ನು ಮಾಡಬೇಕಿತ್ತು ಎಂದುಕೊಂಡು ತನ್ನ ಒಂದು ತಪ್ಪಿನ ಒಂದು ಅರಿವನ್ನು ಅರ್ಥೈಸಿಕೊಂಡು ಬರ್ತಾ ಇರುವಾಗ ರಶೀದನು ಮಾರುಕಟ್ಟೆಗೆ ಹೋಗ್ತಾನೆ. ಅವನ ಒಂದು ದೈನಂದಿನ ದಿನಚರಿ ಕೂಡ ಆಗಿತ್ತು. ಮಾರುಕಟ್ಟೆಯಿಂದ ತರಕಾರಿ, ಹಣ್ಣು, ಹಂಪಲುಗಳನ್ನು ತೆಗೆದುಕೊಂಡು ಹೋಗುವಂಥ ಒಂದು ದೈನಂದಿನ ದೈನಂದಿನ ಒಂದು ದಿನಚರಿ ಕೂಡ ಆಗಿತ್ತು. ಹಾಗೆಯೇ ಆ ಮಾರುಕಟ್ಟೆಗೆ ಹೋಗ್ತಾನೆ. ಅಲ್ಲಿ ತನ್ನ ನಾದಿರಳಿಗೆ ಬೇಕಾದಂತಹ ಏನು ಮೀನನ್ನು ಕೊಂಡುಕೊಳ್ಳುವಂಥದ್ದು, ಅದರಲ್ಲೂ ಪ್ರಮುಖವಾಗಿ ಬಂಗುಡೆ ಮೀನು ಅಂತ ಹುಡುಕೊಂಡು ಹೋಗ್ತಾನೆ, ಅದು ಸಿಗೋದಿಲ್ಲ. ಸೀಗಡೆ ಮೀನು, ಬೂತಾಯಿ ಮೀನು ಇವುಗಳೆಲ್ಲವೂ ಕೂಡ ಇದ್ದರೂ ಕೂಡ ಅವಳಿಗೆ ಇಷ್ಟವಾದಂತಹ ಮೀನನ್ನು ತೆಗೆದುಕೊಂಡು ಅವನು ಬಂಗುಡೆ ಮೀನನ್ನು ತೆಗೆದುಕೊಂಡು ಹೋಗುವಂಥದ್ದನ್ನು ನಾವು ಕಾಣ್ತೇವೆ. ಜೊತೆಗೆ ಅವಳಿಗೆ ಪ್ರೀತಿಪೂರ್ವಕವಾಗಿ ಮಂಗಳೂರು ಮಲ್ಲಿಗೆ ಒಂದು ಹೂವನ್ನು ಕೂಡ ಕಟ್ಟಿಸಿಕೊಳ್ತಾನೆ. ಇಷ್ಟನ್ನೆಲ್ಲ ಕಟ್ಟಿಸಿಕೊಂಡು ಮನೆಯತ್ತ ಧಾವಿಸಿ ಬರ್ತಾನೆ. ಬಸ್ಸಿನಿಂದ ಇಳಿದು ತನ್ನ ಮನೆಯ ಬಳಿಗೆ ಹೋಗುವಾಗ ತನ್ನ ಮನೆಯಲ್ಲಿ ಕಗ್ಗತ್ತಲು ಕಾಣುವಂಥ ಸ್ಥಿತಿಯನ್ನು ನೋಡ್ತಾನೆ ರಶೀದ್. ಏಕೆ ನನ್ನ ಮನೆಯಲ್ಲಿ ಬೆಳಕು ನಂದಿದೆಯಲ್ಲ, ಏನಾದರೂ ಮರೆತು ಮಲಗಿದ್ದಾರೆಯೇ, ಯಾಕೆ ನನ್ನ ಮನೆ ಕತ್ತಲಿನಿಂದ ಆವರಿಸಿದೆಯಲ್ಲ ಅಂತ ಬಂದು ಬಾಗಿಲನ್ನು ಬಡಿದು ನಾದಿರಾ ನಾದಿರಾ ಎಂದು ಕೂಗ್ತಾನೆ. ಅದರ ಒಳಗೆ ಯಾರ ಒಂದು ಸದ್ದು ಕೂಡ ಇಲ್ಲ. ಇನ್ನು ಒತ್ತಾಯಪೂರ್ವಕವಾಗಿ ಕೂಗಿದಾಗ ಅಮ್ಮ ನಿಧಾನವಾಗಿ ಎದ್ದು ಬಂದು ಬಾಗಿಲನ್ನು ತೆಗಿತಾಳೆ. ಆಗ ರಶೀದನ ಕೈಲಿದ್ದಂತಹ ಮೀನಿನ ಚೀಲವನ್ನು ತೆಗೆದುಕೊಂಡು, ಎಲ್ಲಿದ್ದಾಳೆ ಮಗಳೇ, ಅವರಪ್ಪ ಬಂದು ನಾದಿರಳನ್ನು ಕರೆದುಕೊಂಡು ಹೋದರು ಅಂತಂದಾಗ ರಶೀದನಿಗೆ ತುಂಬ ದಿಗ್ಭ್ರಮೆಯಾಗುತ್ತೆ. ಆಗ ಇಲ್ಲಿ ಏನೋ ಎಡವಟ್ಟಾಗಿದೆ ಎಂಬ ವಿಚಾರಗಳು ರಶೀದನ ಮನಸ್ಸಿನಲ್ಲಿ ಮೂಡಲಾರಂಭಿಸುತ್ತವೆ. ಅಮ್ಮ, ನನಗೆ ಹೇಳದಂತೆ, ನನ್ನನ್ನು ಕೇಳದಂತೆ ಏಕೆ ನಾದಿರಳನ್ನು ಅವರ ಮನೆಗೆ ಕಳಿಸಿಕೊಟ್ಟೆ, ನನಗೊಂದು ಮಾತು ಏಕೆ ಹೇಳಲಿಲ್ಲ ಅಂದಾಗ, ಅಲ್ಲೋ ಮಗನೇ, ಅವರಪ್ಪ ಬಂದು ಫಾತಿಮಳು ನೋಡಬೇಕಂತೆ, ಆ ಥರದ ಒಂದು ಹಂಬಲವನ್ನು ವ್ಯಕ್ತಪಡಿಸಿದ್ರು. ಆದ್ದರಿಂದ ಈಗಾಗಲೇ ನಾನು ನಿನಗೆ ಹೇಳದಂತೆ ಸಾಕಷ್ಟು ಸಲ ಅವಳನ್ನು ಕಳಿಸಿದ್ದೆ, ಏಕೆ ಈ ರೀತಿಯಲ್ಲಿ ನೀನು ಮಾತನಾಡುತ್ತೀಯಾ ಎಂದು ಪ್ರಶ್ನಿಸ್ತಾಳೆ. ಆಗ ಅಮ್ಮ, ನಿನಗೇನೂ ಕೂಡ ಒಂದು ಒಂದಿಷ್ಟು ವಿಚಾರಗಳು ಕೂಡ ನಿನಗೆ ಗೊತ್ತಾಗೋದಿಲ್ಲ ಎಂದು ಅಂಗಡಿಯ ಬಳಿಯಲ್ಲಿ ನಡೆದಂತಹ ಒಂದು ಘಟನೆಗಳನ್ನು ತನ್ನ ತಾಯಿಯ ಬಳಿ ಹೇಳ್ಕೊಳ್ತಾನೆ ರಶೀದ್. ಆಗ ಆಮೀನಮ್ಮನಿಗೆ ಎಲ್ಲ ಒಂದು ವಿಚಾರಗಳು ಅರ್ಥವಾಗತೊಡಗುತ್ತವೆ. ಅರ್ಥವಾಗಿ ತೊಡಗಿದರೂ ಕೂಡ ಏನೊಂದು ಮಾಡಲು ಅವರು ಸಿದ್ಧರಿರಲಿಲ್ಲ. ಯಾಕೆಂದರೆ ಈಗೆಲ್ಲ ಈ ಒಂದು ವಿಷಾದ ಮನೋಭಾವ ಈಗೆಲ್ಲ ಮೂಡಿತ್ತು. ಈಗಾಗಲೇ ನಾದಿರಳನ್ನು ಕಳಿಸು ಕೂಡ ಆಗಿತ್ತು. ಆಮೀನಮ್ಮ ಈ ಮಾತನ್ನು ಕೇಳಿದ ತಕ್ಷಣವೇ ತನ್ನ ಕೈಯನ್ನು ತಲೆಯ ಮೇಲೆ ಇಟ್ಟುಕೊಂಡು, ಅಯ್ಯೋ ಮಗನೇ ಕೆಟ್ಟವೆಲ್ಲ ಎಂದು ಆಲೋಚನಾ ಮಗ್ನಳಾಗ್ತಾಳೆ. ಮೋಸಕ್ಕೆ ಒಳಗಾದೆವಲ್ಲ ಎಂದು ಅಲ್ಲಾಹನನ್ನು ನೆನೆಯುತ್ತಾ ಅಲುಬುತ್ತಾಳೆ. ಆಗ ಇದಾಗಿರುವಂಥ ಒಂದು ಪ್ರಸಂಗವನ್ನು ಸರಿಪಡಿಸಲಿಕ್ಕೆ ಇವರ ಕೈಲಿಂದ ಆಗೋದೇ ಇಲ್ಲ. ಒಬ್ಬರ ಒಬ್ಬರಿಗೆ ಹೇಳ್ಕೊಂಡು ಮಾತುಗಳನ್ನು ತಟಸ್ಥವಾಗ್ತಾರೆ. ಯಾರೊಬ್ಬರು ನಾದಿರಳನ್ನು ಕರೆದುಕೊಂಡು ಬರಲು ಪ್ರಯತ್ನಕ್ಕೆ ಕೈ ಹಾಕುವುದಿಲ್ಲ. ಒಟ್ಟಾರೆಯಾಗಿ ರಶೀದನು ಮಾನಸಿಕ ತಳಮಳಕ್ಕೆ ಒಳಗಾಗುವಂಥದ್ದನ್ನು ಕಾಣ್ತೇವೆ. ಈಗಾಗಲೇ ಹಾಮಿನಮ್ಮ ನಾದಿರಳ ಕಡೆಯಿಂದ ಖಾನ್ನ ಒಂದು ಹಠದ ಸ್ವಭಾವ, ಮುಂಗೋಪ ಏನು ಎಂಬುದನ್ನು ತಿಳ್ಕೊಂಡಿದ್ರೂ ಕೂಡ ಇಲ್ಲಿ ರಶೀದನ ಕುಟುಂಬ ಯಾಮಾರಿರುವಂಥ ಒಂದು ವಿಚಾರವನ್ನು ನಾವು ಕಾಣ್ಬೋದಾಗಿದೆ. ಆಯಿತು, ಬೀಗರ ಒಂದು ಈ ಒಂದು ಮೂರ್ಖ ಸಂಗತಿ ನಮಗೆ ಮೋಸವೇ ಮಾಡಿತು ಎಂದು ಅಂದುಕೊಂಡು ಸುಮ್ಮನಾದರು. ಆನಂತರ ತನ್ನ ಭಾರವಾದಂತಹ ಒಂದು ಹೃದಯವನ್ನು ಹೊತ್ತುಕೊಂಡು ರಶೀದ್ ತಾವು ಮಲಗುವಂಥ ಒಂದು ಕೋಣೆಗೆ ಬರ್ತಾನೆ. ಆ ಮಲಗುವಂಥ ಒಂದು ಕೋಣೆಯಲ್ಲಿ ದೀಪವನ್ನು ಹಚ್ತಾನೆ. ಅಲ್ಲಿರುವಂತಹ ಸಂಗತಿಗಳ ಮತ್ತು ಪರಿಕರಗಳನ್ನೆಲ್ಲ ಒಂದೊಂದಾಗಿ ಹೃದಯ ತುಂಬಿ ನೋಡುತ್ತಾ ಹೋಗ್ತಾನೆ. ಅಲ್ಲಿರುವಂಥ ಖಾಲಿ ತೊಟ್ಟಿಲು, ಖಾಲಿ ಮಂಚ, ಹಾಳು ಬಿದ್ದಿರುವಂತಹ, ಹಾಳು ಸುರಿಯುವಂತಹ ಒಂದು ಕೋಣೆಯನ್ನೆಲ್ಲವನ್ನು ಕೂಡ ಹೃದಯ ತುಂಬಿ ನೋಡ್ತಾನೆ. ತನ್ನ ಕೈಯಲ್ಲಿರುವಂಥ ಒಂದು ಸೀರೆಯು ಕೂಡ, ಆ ಸೀರೆಯನ್ನು ಕೂಡ ಮಂಚದ ಮೇಲೆ ದಪ್ಪನೆಂದು ಒಗೆಯುತ್ತಾನೆ. ಹಾಸಿಗೆಯ ಮೇಲೆ ಒರಗುತ್ತಾನೆ. ಅವನಿಗೂ ಕೂಡ ಎಲ್ಲೋ ಒಂದು ಕಡೆ ಕಳವಳ, ತಳಮಳ ಮತ್ತು ಆತಂಕ ಶುರುವಾಗಿರುವಂಥದ್ದು. ಹಿಂದಿನ ರಾತ್ರಿಯ ಒಂದು ಸವಿ ನೆನಪುಗಳನ್ನು ಆತ ಮಾಡ್ಕೊಳ್ತಾನೆ. ಅವನ ಹೃದಯ ಹಿಂಡಿದಂತಹ ಒಂದು ವೇದನೆ ಆಗ್ತದೆ. ತಾಯಿ ಇತ್ತ ಬಂಗುಡೆ ಮೀನಿನ ಸಾರನ್ನು ಮಾಡು ಮಗನ್ನ ಕರೀತಾಳೆ. ಆಗ ಮಗ ಬಂದು ಉಣಲಾರದ ಮ ಮನಸ್ಥಿತಿಯಲ್ಲೇ ಅರ್ಧಂಬರ್ಧ ಊಟ ಮಾಡಿ ಕೈ ತ ಕೈಯನ್ನು ತೊಳ್ಕೊಂಡು ಮೇಲೆ ಹೇಳ್ತಾನೆ. ಆಗ ಆಮೀನಮ್ಮ ಮುಂದೆ ಏನಾದರೂ ಮಾಡುವ, ಸುಮ್ಮನೆ ಊಟ ಬಿಟ್ಟು ಕೊರಗಬೇಡ, ನಾಲ್ಕು ದಿನ ಕಳೆದ್ರೆ ಎಲ್ಲವೂ ಕೂಡ ಸರಿ ಹೊಂದುತ್ತೆ, ಅವರ ಮನೆಯವರು ತಂದು ನಾದಿರಳನ್ನು ನಮಗೊಪ್ಪಿಸ್ತಾರೆ ಎಂಬ ಒಂದು ಭರವಸೆ ಮಾತನ್ನು ಆಡಿದರೂ ಕೂಡ ರಶೀದನಿಗೆ ತನ್ನ ತಾಯಿಯ ಒಂದು ಮಾತಿನಲ್ಲಿ ನಂಬಿಕೆ ಇರಲಿಲ್ಲ. ಯಾಕೆಂತಂದರೆ ಖಾನ್ನ ಒಂದು ಸ್ವಭಾವ ಅಷ್ಟೊಂದು ವಿಚಿತ್ರವಾಗಿದ್ದಂಥದ್ದು. ಆ ನಂತರ ರಶೀದನ ಕುಟುಂಬ ಅಗ್ನಿಕುಂಡವಾಗುತ್ತೆ, ಅಗ್ನಿಕುಂಡದಂತೆ ಬೇಯತೊಡಗುತ್ತೆ. ಆದರೂ ನಾಳೆ ಎಲ್ಲ ಅಥವಾ ನಾಳೆ ನಾಡಿದ್ದಾದರೂ ಮಡದಿಯಾದಂಥ ನಾದಿರಳ ಬಂದೇ ಬರುತ್ತಾಳೆ ಎಂದು ಅತಿಯಾದ ವಿಶ್ವಾಸದಿಂದ ಅವನು ಆ ರಾತ್ರಿಯನ್ನು ಕಳಿಬೇಕಾಗುತ್ತೆ. ಇತ್ತ ನಾದಿರಳು ಕಿಳಿಯೂರಿಗೆ ಹೋದ ಮೇಲೆ ಕಿಳಿಯೂರಿನಲ್ಲೂ ಕೂಡ ತುಂಬ ಸಂಕಟದ ಪರಿಸ್ಥಿತಿಯನ್ನು ಅವಳು ಎದುರಿಸ್ತಾಳೆ. ಅಲ್ಲಿ ಪೌರ್ಣಮಿ ಅಮಾವಾಸ್ಯೆ ದಿನಗಳನ್ನು ಅತಿ ವೇಗವಾಗಿ ಕಳೆಯಲಾರಂಭಿಸ್ತಾಳೆ. ಅವಳಿಗೆ ಒಂದು ಆಲೋಚನೆ ಶುರುವಾಗುತ್ತೆ, ನನ್ನ ಗಂಡ ರಶೀದ್ ನನ್ನನ್ನು ಕರೆದುಕೊಂಡು ಹೋಗುತ್ತಾನೆ, ಅತ್ತೆಯು ಕೂಡ ಬಂದೇ ಬರುತ್ತಾರೆ ಎಂಬ ಬಲವಾದ ನಂಬಿಕೆಯಿಂದ ಕಾದು ಕುಳಿತಿದ್ದಾಳೆ ಕಿಳಿಯೂರಿನಲ್ಲಿ ನಾದಿರ. ಆದರೆ ಇವರ್ಯಾರ ಒಂದು ಸುದ್ದಿಯೂ ಕೂಡ ಅಲ್ಲಿ ಮುಟ್ಟುವುದಿಲ್ಲ. ನಾದಿರ ಆಗ ಆ ಸನ್ನಿವೇಶವನ್ನು ಕುರಿತು ತುಂಬ ನೊಂದ್ಕೊಂಡು ಮಾತನಾಡ್ತಾ ಹೋಗ್ತಾಳೆ ನಾದಿರ. ಮುಂದೆ ಇದ್ದರೆ ಗಂಡಸರು ಹೆಂಗಸರನ್ನ ತಲೆಯ ಮೇಲೆ ಒತ್ತು ಮೆರೆಯುತ್ತಾರೆ, ಕಣ್ಮರೆಯಾದರೆ ಅವರು ಕ್ಷಣಕಾಲ ಮರೆತೇ ಬಿಡುತ್ತಾರೆ ಎಂಬ ಮಾತನ್ನ ಅಂದ್ಕೊಳ್ತಾಳೆ. ಅಷ್ಟೊತ್ತಿಗೆ ಆ ಕಿಳಿಯೂರಿನಲ್ಲಿ ನಾದಿರ ಬೀಡಿ ಕಟ್ಟುವುದನ್ನು ಸೊಗಸಾಗಿ ತನ್ನ ತಂಗಿಯಿಂದ ಕಲಿತಿರ್ತಾಳೆ. ಅಲ್ಲಿ ಖಾನ್ ದಿನನಿತ್ಯ ಬೀಡಿ ಸೊಪ್ಪನ್ನು ತಂದು ತಂದು ಹಾಕುತ್ತಾ ಬೀಡಿ ಕಟ್ಟಲು ತಮ್ಮ ಇಬ್ಬರು ಮಕ್ಕಳನ್ನು ಪ್ರೇರೇಪಿಸ್ತಾ ಇರ್ತಾನೆ ಒಂದು ಕಡೆ ಖಾನ್. ಇತ್ತ ಬೀಡಿ ಕಟ್ಟುತ್ತಲೇ ಕಾವಳ್ಳಿಯ ಸುತ್ತ ಮನಸ್ಸು ಹಾರಿ ಹೋಗುತ್ತೆ ನಾದಿರಳಿಗೆ. ಆಗ ನಾದಿರ ಪುರುಷರ ಅಧಿಕಾರವನ್ನು ಪ್ರಶ್ನಿಸ್ತಾಳೆ. ಇದೊಂದು ರೋಚಕ ಸನ್ನಿವೇಶ ಎಂದೇ ನಾವು ಪರಿಭಾವಿಸಬೇಕಾಗುತ್ತೆ. ನಾದಿರ ಪುರುಷರ ಅಧಿಕಾರವನ್ನು ಪ್ರಶ್ನಿಸ್ತಾಳೆ.
ಇದೆಂತಹ ಮೌನ, ಗಂಡಸರ ಹಣೆಯ ಬರಹವೇ ಇಷ್ಟು. ಅವಳಾಡುವಂತಹ ಈ ಮಾತಿನಲ್ಲಿ ಅವಳಿಗೆ ಆದಂತಹ ಸಂಕಟದ ವೇದನೆ ಇರಬಹುದೇನೋ ಎಂದು ಓದುಗರಿಗೆ ಅನಿಸುತ್ತದೆ. ಕ್ಷಣಕಾಲ ಗಂಡನ ಮೇಲೆ ಕೋಪ ಬರುತ್ತದೆ. ಇನ್ನೊಂದು ಕಡೆ ಅಪ್ಪ ಮಾಡಿರುವಂತಹ ಈ ಅನಾಚಾರ ಕೆಲಸವನ್ನು ಕೂಡ ದೂಷಿಸುತ್ತಿದ್ದಾಳೆ. ಆದರೆ ರಾಜಾರೋಷವಾಗಿ ಅದನ್ನು ಪ್ರಶ್ನಿಸಲಾರದ ಮನೋಭಾವದವಳಾಗಿದ್ದಾಳೆ ಯಾರು? ನಾದಿರಾ ಅಂತಂತೇಳಿ. ಅವಳೆಲ್ಲ ತನ್ನ ಕೋಪವನ್ನೆಲ್ಲ ಹಲ್ಲು ಕಚ್ಚಿ ಸಹಿಸಿಕೊಳ್ತಾ ಇದ್ದಾಳೆ. ಏನು ಮಾಡುವುದು, ಏನು ಮಾಡಬಹುದು, ಏನು ಮಾಡೋಣ ಎಂಬ ತವಕವೇ ಹೆಚ್ಚಾಗ್ತಾ ಇದೆ. ಯಾವುದನ್ನು ಕೂಡ ನಿಭಾಯಿಸಲಾರದಂಥ ಒಂದು ಶಕ್ತಿ ನಾದಿರಳಿಗೆ ಈಗ ಬಂದಿರುವಂಥದ್ದು. ಆಗ ಅಪ್ಪನಿಲ್ಲದ ವೇಳೆಯನ್ನೇ ನೋಡಿಕೊಂಡಿದ್ದಂತಹ ನಾದಿರ ಅಮ್ಮನ ಬಳಿ ಹೋಗಿ, ಅಮ್ಮ ನನ್ನನ್ನು ಕಾವಳಿಗೆ ಯಾವಾಗ ಕಳುಹಿಸ್ತೀರಾ ಅಂತ. ಅಮ್ಮ ನನ್ನನ್ನು ಕಾವಳಿಗೆ ಕಳಿಸ್ಬಿಡು. ದೈನ್ಯ ಸ್ಥಿತಿಯಲ್ಲಿ ಕಣ್ಣೀರು ತುಂಬಿ ಮಾತನಾಡ್ತಾ ಹೋಗ್ತಾಳೆ. ನಾನು ಇಲ್ಲೇ ಇದ್ದರೆ ನನಗೆ ಹುಚ್ಚು ಹಿಡಿದು ಬಿಟ್ಟೀತು, ಅಮ್ಮ ಕಳಿಸಿಕೊಡು ಎಂದು ಗೋಗರಿಯುತ್ತಾಳೆ. ಆದರೆ ಫಾತಿಮಳಿಗೆ ಏನು ಹೇಳಬೇಕೆಂದೇ ಹೊಳೆಯಲಿಲ್ಲ. ಎಷ್ಟೋ ಬಾರಿ ಫಾತಿಮಾ ನಾದಿರಳನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಿದರೂ ಸಹ ಖಾನ್ ಕರೆದುಕೊಂಡು ಬಂದಿರುವುದಿಲ್ಲ. ಹಾಗಾಗಿ ಯಾಕೋ ಈ ಒಂದು ಸನ್ನಿವೇಶದಲ್ಲಿ ನಾನು ಇಲ್ಲಿಗೆ ಮಗಳನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಬಾರದಿತ್ತೇನೋ ಎಂದು ಫಾತಿಮಳಲ್ಲಿ ಒಂದು ದ್ವಂದ್ವದ ತಿಕ್ಕಾಟ ಶುರುವಾಗ್ತಾ ಹೋಗುತ್ತೆ. ನಾನೇ ನನ್ನ ಮಗಳ ಒಂದು ಬಾಳಿಗೆ ಅಥವಾ ನನ್ನ ಮಗಳ ಬಾಳನ್ನು ನರಕದಲ್ಲಿ ಇಟ್ಟುಬಿಟ್ಟೇನೋ ಎಂದು ಆತಂಕ ಫಾತಿಮಳಲ್ಲಿ ಶುರುವಾಗ್ತಾ ಹೋಗುತ್ತೆ. ಆದರೂ ಧೈರ್ಯವನ್ನು ತಂದುಕೊಂಡಂಥ ಫಾತಿಮಾ ಆ ಸಂದರ್ಭದಲ್ಲಿ ತನ್ನ ಮಗಳಿಗೆ ಹೇಳಬೇಕಾದಂಥ ವಿಚಾರಗಳನ್ನು ಹೇಳ್ತಾಳೆ. ನೋಡು ನಾದಿರ, ನಿನ್ನ ಮನಸ್ಸನ್ನು ಕೊಂಚ ದಿನ ಹತೋಟಿಯಲ್ಲಿ ಇಟ್ಟುಕೋ, ಇದೆಲ್ಲವೂ ಕೂಡ ಸರಿಯಾಗುತ್ತೆ. ಮುಂದೆ ಜಮೀಲಳ ಮದುವೆ ಇರೋದ್ರಿಂದ ಜಮೀಲಳ ಮದುವೆಗೆ ನಿಮ್ಮ ರಶೀದನನ್ನು ಮತ್ತು ನಿಮ್ಮ ಅತ್ತೆಯಾದಂಥ ಆಮೀನಮ್ಮನನ್ನು ನಿಮ್ಮ ತಂದೆ ಕರೆದೇ ತೀರ್ತಾರೆ. ಹಾಗಾಗಿ ಬಂದ ತರುವಾಯ ಮದುವೆ ಮುಗಿಸಿಕೊಂಡು ಅವರ ಜೊತೆ ಹೊರಟು ಹೋಗುವೆ. ಆದ್ದರಿಂದ ಅಲ್ಲಿವರೆಗೂ ಸಂತೈಸಿಕೋ, ಸಹಿಸಿಕೋ, ತಾಳ್ಮೆಯಿಂದ ಇರು ಅಂತ ಹೇಳ್ಬಿಟ್ಟು ಫಾತಿಮಾ ತನ್ನ ಮಗಳ ಕಣ್ಣೀರನ್ನು ಒರೆಸಲು ಪ್ರಾರಂಭಿಸ್ತಾಳೆ.
ಫಾತಿಮಳು ತನ್ನ ಮಗಳು ಮಾನಸಿಕ ಬೇಗುದಿಯಲ್ಲಿ ತೊಳಲಾಡುತ್ತಿರುವುದನ್ನು ಕಂಡಂತಹ ಆಕೆ ಸಾಂತ್ವನವನ್ನು ನೀಡ್ತಾಳೆ. ಆ ಸಾಂತ್ವನ ಕೇವಲ ಕ್ಷಣಿಕ ಎನ್ನುವುದು ಕೂಡ ನಾದಿರಳಿಗೆ ಗೊತ್ತು. ಆ ತರುವಾಯ ಯಾಂತ್ರಿಕವಾಗಿ ಅವಳ ಕೈ ಬೀಡಿ ಕಟ್ಟುವಂತಹ ಒಂದು ಕೆಲಸಕ್ಕೆ ಕುದುರಿಕೊಳ್ಳುತ್ತೆ ಅಂತೇಳಿ. ಇತ್ತ ವಿವಾಹದ ಒಂದು ಸಿದ್ಧತೆ ಭರಾಟೆಯಿಂದಲೇ ನಡೀತದೆ ಖಾನ್ನ ಮನೆಯಲ್ಲಿ. ಇನ್ನು ಉಳಿಕೆ ಹಣವನ್ನು ಹೊಂದಿಸೋದಕ್ಕೋಸ್ಕರ ಇಲ್ಲಿವರೆಗೂ ಜತನವಾಗಿ ಜೋಪಾನವಾಗಿ ಕಾಪಿಟ್ಟುಕೊಂಡು ಬಂದಂತಹ ತೆಂಗಿನ ತೋಟವನ್ನು ಆ ಊರಿನ ಶ್ರೀಮಂತರಿಗೆ ಮಾರಾಟ ಮಾಡುವಂಥದ್ದು. ಅದು ಜೀವನಾಧಾರವಾಗಿತ್ತು ಆ ತೆಂಗಿನ ತೋಟ. ಬಹಳ ಕಷ್ಟಪಟ್ಟು ಆ ತೋಟವನ್ನು ಉಳಿಸಿಕೊಂಡಂಥದ್ದು. ಆ ತೋಟದಲ್ಲಿ ಎಳೆನೀರು ಕುಡಿಬೇಕಾದರೂ ಕೂಡ ಖಾನ್ನ ಒಂದು ಅನುಮತಿಯನ್ನು ಪಡಿಬೇಕಾಯಿತು. ಏಕೆ ಅಂತಂತಂದರೆ ಒಂದು ಎಳೆನೀರು ಕೂಡ ಕುಡಿದರೆ ಮುಂದಿನ ಒಂದು ಭವಿಷ್ಯಕ್ಕೆ ತೊಡರಾಗಬಹುದು ಏನೋ ಎಂಬ ಆತಂಕ ಅವ ಆ ಕುಟುಂಬದ್ದಾಗಿತ್ತು. ಹಾಗಾಗಿ ಖಾನ್ ಆ ರೀತಿ ಮಾತನಾಡುತ್ತಾ ಒಂದು ಎಳನೀರನ್ನು ಕೂಡ ಕುಡಿಯದಂತೆ ಬಹಳ ಜೋಪಾನವಾಗಿ ಆ ತೆಂಗಿನ ತೋಟವನ್ನು ಕಾಪಾಡ್ಕೊಂಬಂದಂಥದ್ದು. ಮತ್ತು ಮಕ್ಕಳುಗಳು ಜಮೀಲೆ ಮತ್ತು ನಾದಿರ ಇವರು ಮಕ್ಕಳುಗಳ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಅವು ಆ ಮಕ್ಕಳುಗಳು ಎಳೆನೀರು ಕುಡಿಯಲು ಹಂಬಲಿಸಿದರೂ ಸಹ ಆ ಮಕ್ಕಳಿಗೂ ಇಲ್ಲಿ ಕುಡಿದು ಕುಡಿದು ಅಭ್ಯಾಸವಾಗಿ ತನ್ನ ಗಂಡನ ಮನೆಯಲ್ಲಿ ಎಳೆನೀರನ್ನು ಕೇಳ್ತಾರೆ ಅಂತ ಹೇಳ್ಬಿಟ್ಟು ಆ ದಿನಗಳಲ್ಲಿ ಆ ತೋಟದಿಂದ ಎಳೆನೀರನ್ನು ಕಿತ್ತು ಕೊಡದೆ ಆ ಮಕ್ಕಳಿಗೂ ಕೂಡ ವಂಚನೆ ಮಾಡಿರುವಂಥ ಒಂದು ಸಂಗತಿಗಳನ್ನು ಫಾತಿಮಾ ಕಣ್ಣೀರು ಹಾಕಿತ್ತಲೇ ಆ ತೋಟವನ್ನು ಮಾರಿದ ಮೇಲೆ ತುಂಬ ನೊಂದ್ಕೊಳ್ತಾಳೆ. ಒಟ್ಟಾರೆಯಾಗಿ ಆ ಜೀವನಾಧಾರವಾದಂಥ ಒಂದು ತೆಂಗಿನ ತೋಟವನ್ನು ಈಗ ಫಾತಿಮಾ ಕುಟುಂಬ ಕಳ್ಕೊಳ್ಳುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿರುವಂಥದ್ದು. ಈಗ ಮಾರಾಟವಾಗಿದೆ. ಜೊತೆಗೆ ಒಂದಿಷ್ಟು ಹಣ ಬೇಕಾಗಿದ್ದ ಕಾರಣದಿಂದ ನಾದಿರಳ ಒಂದು ಒಡವೆಯನ್ನು ಕೂಡ ಮಾರಾಟ ಮಾಡುವಂಥ ಒಂದು ಸನ್ನಿವೇಶವನ್ನು ನೋಡ್ತೀವಿ. ಏಕೆಂದರೆ ತೆಂಗಿನ ತೋಟ ಮಾರಿದ ನಂತರವೂ ಕೂಡ ಮದುವೆಯ ಒಂದು ಖರ್ಚಿಗೆ ಇನ್ನೊಂದಷ್ಟು ಹಣದ ಸಹಾಯ ಬೇಕಾಗಿರುತ್ತೆ. ಆ ಕಾರಣದಿಂದ ನಾದಿರಳಿಗೆ ಕೊಟ್ಟಂತಹ ಒಡವೆಗಳನ್ನು ಕೂಡ ಮಾರಾಟ ಮಾಡುವಂಥ ಒಂದು ಸನ್ನಿವೇಶವನ್ನು ಈ ಒಂದು ಸೆಷನ್ನಲ್ಲಿ ನೋಡ್ತಾ ಹೋಗ್ಬೋದಾಗಿದೆ. ಒಟ್ಟಾರೆಯಾಗಿ ಒಂದು ಕಡೆ ವಿವಾಹ ಸಿದ್ಧತೆಗಳು ಏರ್ಪಡ್ತಾ ಇದ್ದಾವೆ, ಮತ್ತೊಂದು ಕಡೆ ಖಾನ್ನ ಒಂದು ದುಡುಕಿನ ಸ್ವಭಾವದಿಂದ, ಅವನ ಹಠದ ಸ್ವಭಾವದಿಂದ ನಾದಿರಳ ಒಂದು ಜೀವನ ಅಸ್ತವ್ಯಸ್ತವಾಗಿರುವಂಥದ್ದನ್ನು ನಾವು ಕಾಣ್ತೇವೆ.
ಇಲ್ಲಿಗೆ ಈ ಸೆಷನ್ನನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಈ ಸೆಷನ್ನಲ್ಲಿ ಏನನ್ನು ತಿಳ್ಕೊಂಡು ಅನ್ನೋದನ್ನು ಒಂದಿಷ್ಟು ವಿಚಾರಗಳನ್ನು ಪುನರಾವರ್ತನೆ ಮಾಡ್ಕೊಳ್ಳೋಣ, ಪುನರ್ಮನನ ಮಾಡ್ಕೊಳ್ಳೋಣ. ಇವತ್ತಿನ ಒಂದು ಸೆಷನ್ನಲ್ಲಿ ನಾವು ಕೈ ಮೀರಿದ ಪರಿಸ್ಥಿತಿಗೆ ರಶೀದ್ನ ವಿಷಾದ ಮತ್ತು ತಳಮಳ, ರಶೀದನು ಯಾವ ರೀತಿ ವಿಷಾದಕ್ಕೆ ಚಿಂತನೆಗೆ ಒಳಪಟ್ಟ, ಯಾಕೆ ತಳಮಳಗೊಂಡ ಅನ್ನುವಂಥ ವಿಚಾರಗಳನ್ನು ತಿಳ್ಕೊಂಡು, ಜಮೀಲಾಳ ಒಂದು ವಿವಾಹ ಸಿದ್ಧತೆ ಪರಿಪೂರ್ಣವಾಗಿರುವಂಥದ್ದು, ಇತ್ತ ನಾದಿರಳ ಒಂದು ಚಿಂತೆ ವ್ಯಾಕುಲತೆ ಹೆಚ್ಚಾಗಿರುವಂಥದ್ದು, ನಾದಿರಳು ತುಂಬ ಚಿಂತಾಗ್ರಾಸವಾಗಿರುವಂಥ ಒಂದು ಸನ್ನಿವೇಶವನ್ನು ನಾವು ನೋಡಿದು, ಮತ್ತು ಜಮೀಲಳ ಒಂದು ವಿವಾಹಕ್ಕೆ ಹಣದ ಒಂದು ಹೊಂದಾಣಿಕೆಗೆ ಕಷ್ಟಪಟ್ಟು ಜೋಪಾನವಾಗಿ ಕಾಪಿಟ್ಟುಕೊಂಡು ಬಂದಂತಹ ತೆಂಗಿನ ತೋಟವನ್ನು ಮಾರಾಟ ಮಾಡಿರುವಂಥದ್ದು, ಇನ್ನೊಂದಷ್ಟು ಹಣದ ಒಂದು ಸಹಾಯಕ್ಕಾಗಿ ನಾದಿರಳ ಒಂದು ಒಡವೆಗಳನ್ನು ಮಾರಾಟ ಮಾಡಿರುವಂಥ ಕುಟುಂಬ ಖಾನ್ನ ಕುಟುಂಬದ ವಿಚಾರಗಳನ್ನು ತಿಳ್ಕೊಂಡದ್ದಾಗಿದೆ. ಇಲ್ಲಿವರೆಗೂ ಈ ಸೆಷನ್ನ ಭಾಗಗಳನ್ನು ವಿಸ್ತೃತವಾಗಿ ತಿಳಿದುಕೊಂಡಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಸೆಷನ್ನನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು.